ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ ಅಂತ. ನಾನು ಬೇಸಿಕಲಿ ಯೋಗ ಟೀಚರ್. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ನಿಮ್ಮ ಅಂದ್ಕೊಂಡಿರೋ ಕಾರ್ಯಗಳೆಲ್ಲ ಆಗಲಿ. ನನ್ನ ಲೈಫ್ ಸ್ಟೈಲ್ನಲ್ಲಿ ನಾನು ದಿನನಿತ್ಯದ ದಿನಚರಿಗಳು, ಆಮೇಲೆ ಯೋಗ, ಅಡಿಗೆ, ಕಿಚನು, ಮೇಕಪ್ಪು ಮತ್ತು ಔಟ್ಸೈಡ್ ನಾವು ಟ್ರಾವೆಲ್ಸ್ ಹೋಗ್ತಾ ಇರ್ತೀವಿ, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಆಮೇಲೆ ನಾನಿರೋದು ಪೋಲಂ ಹತ್ರ, ನಮ್ಮ ತಾಯಿ ಮನೆ ಇರೋದು ಬಸವನಗುಡಿ. ನನಗೆ ಅವಳಿ ಜವಳಿ ಎರಡು ಮಕ್ಕಳು, 8ನೇ ಕ್ಲಾಸು. ನಾನು ಇತ್ತೀಚೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ, ಅದನ್ನ ಕ್ಲಿಪ್ಸನ್ನು ಹಾಕ್ತೀನಿ, ದಯವಿಟ್ಟು ನೋಡಿ. ನ್ಯಾಷನಲ್ ಕಾಲೇಜಲ್ಲಿ ಓದಿದ್ದು. ಮೊನ್ನೆ ಶನಿವಾರ ನಮ್ಮ ತಾಯಿ ಮನೆಗೆ ಬಂದಿದ್ದೆ. ಅಲ್ಲಿಂದ ಫಸ್ಟ್ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ದಯವಿಟ್ಟು ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಏನಾದ್ರು ಇಂಪ್ರೂವ್ಮೆಂಟ್ ಇದೆ ಕಮೆಂಟ್ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
Mysore Palace.
Lalit Mahal Palace.
It's a star hotel now today.
Star hotel.
Yes. Earlier it was palace only. They have converted it to hotel. Few of them. Even in Bangalore.
Rest ತಗೊಳ್ಳೋ ಜಾಗ.
Mysore Maharaja's resting place.
Summer holidays.